ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಒಕ್ಕಲಿಗರ ಸಂಘ ಚಿಕ್ಕಬಳ್ಳಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಲಾಯಿತು. ಸಮುದಾಯದ ಮುಖಂಡರು, ಮಹಿಳೆಯರು, ಜಿಲ್ಲಾಧಿಕಾರಿ doctor M C Sudhakar, Yeluvalli Ramesh, K P Bachegowda, Keshavareddy, Shivashankar Reddy, ಇನ್ನೂ ಹಲವಾರು ಮುಖಂಡರು ಕೆಂಪೇಗೌಡರವರ ಪಲ್ಲಕ್ಕಿಗಳೊಂದಿಗೆ ಮರುಳು ಸಿದ್ದೇಶ್ವರ ದೇವಾಲಯದಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಕನ್ನಡದ ಭವನದವರೆಗೂ ಮೆರವಣಿಗೆ ಬಂದರು. ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಕನ್ನಡ ಭವನದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್, ಮಾಜಿ ಶಾಸಕ ಕೆ ಪಿ ಬಚ್ಚೇಗೌಡ, ಗೌರಿಬಿದನೂರು ಮಾಜಿ ಶಾಸಕ ಶಿವಶಂಕರ್ ರೆಡ್ಡಿ, ನಗರ ಪ್ರಾಧಿಕಾರ ಅಧ್ಯಕ್ಷ ಕೇಶವರೆಡ್ಡಿ, ಸಿಇಒ ನವೀನ್ ಭಟ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಯಲುವಳ್ಳಿ ರಮೇಶ್, ಸರ್ಕಾರಿ ನೌಕರರ ಸಂಘದ ನಾರಾಯಣಸ್ವಾಮಿ, ಸಮುದಾಯದ ಮುಖಂಡರಾದ ಪ್ರಕಾಶ್, ನಾಗರಾಜ್, ನಂಜುಂಡಪ್ಪ, ನಾರಾಯಣಸ್ವಾಮಿ, ಚಿನ್ನಪ್ಪ ರೆಡ್ಡಿ, ಕನ್ನಡ ಸಂಸ್ಕೃತಿ ಇಲಾಖೆ ರವಿಕುಮಾರ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಇದ್ದರು.
ಸ್ವೀಕರಿಸುತ್ತಿರುವಂತಹ ರೈತರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರ
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು.
ಚೈತನ್ಯ, ಗಾನವಿ, ನಿರಂಜನ್, ಗಾನಶ್ರೀ, ಪೃಥ್ವಿಕಾ, ಹರ್ಷಿತ್ ಗೌಡ, ರಶ್ಮಿ, ಶ್ರೇಯ, ಚಂದನ, ಭುವನ, ಮೋನಿಶಾ, ದೀಕ್ಷಿತ್ ರೆಡ್ಡಿ, ದೀಕ್ಷಿತಾ ರೆಡ್ಡಿ, ಸಾತ್ವಿಕ್ ಕುಮಾರ್ ಶೆಟ್ಟಿ, ಅನ್ವೇಷ್. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಈ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಸರ್. ಈಗ ಪದವಿ ಪೂರ್ವ ಶಿಕ್ಷಣ ಮತ್ತೊಮ್ಮೆ ಈ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರ ಧನ್ಯವಾದ ಅರ್ಪಿಸೋಣ. ಧನ್ಯವಾದಗಳು ಸರ್.
ಆಚರಣೆಯ ಈ ಒಂದು ವೇದಿಕೆಯಲ್ಲಿ ಗಂಗರ ಬಗ್ಗೆ ಮತ್ತು ಯಾವ ರೀತಿ ಬೇರೆ ಬೇರೆ ರೀತಿಯಾಗಿ ಪ್ರತೀತಿಯಲ್ಲಿದೆ, ನಮಗೂ ಬಹಳಷ್ಟು ಜನ ಹೇಳ್ತಾ ಇದ್ರು ಕಾಂಚೀಪುರಮಿಂದ ಬಂದಿದ್ವಿ ಅಂತಕ್ಕಂಥದ್ದು. ಈ ರೀತಿ ಬಹಳಷ್ಟು ಇವತ್ತು ಇದ್ರ ಬಗ್ಗೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಂಪೇಗೌಡರು ಎಲ್ಲಿಂದ ಬಂದರು, ಯಾವ ರೀತಿ ಇಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದು ನಾವು ನೀವು ಇವತ್ತು ಬಹಳಷ್ಟು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ವಿಶೇಷವಾಗಿ ಕೆಂಪೇಗೌಡರು ಒಂದು ಜಾತಿ ವರ್ಗಕ್ಕೆ ಸೀಮಿತವಾಗಿದ್ದಂಥ ವ್ಯಕ್ತಿತ್ವ ಅಲ್ಲ, ಇಡೀ ಸಮಾಜದ ಒಂದು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ದೂರದೃಷ್ಟಿ ಇದ್ದಂಥ ಒಬ್ಬ ಮಹಾನ್ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿ ಒಳಗೆ ಏನು ಅವರು ಈ ಭಾಗದಲ್ಲಿ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದ್ರು. ಬಹುಶಃ ಇವತ್ತಿನ ತಂತ್ರಜ್ಞಾನ, ಇವತ್ತಿನ ಬೆಳವಣಿಗೆಯನ್ನು ನಾವು ನೋಡಿದಾಗ ಆರ್ಥಿಕ, ಸಾಮಾಜಿಕ ಬೆಳವಣಿಗೆ, ಶೈಕ್ಷಣಿಕ ಬೆಳವಣಿಗೆ ಇವೆಲ್ಲ ಒಂದು ಕಡೆ ಆದರೆ ಮೂಲಭೂತ ಸೌಲಭ್ಯ ಯಾವ ರೀತಿ ಒಂದು ಮೂಲಭೂತ ಸೌಲಭ್ಯಗಳನ್ನ ನಾವು ಸೃಷ್ಟಿ ಮಾಡಬೇಕು, ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಗರಗಳು ಯಾವ ರೀತಿ ಯಾವ ರೀತಿ ರೂಪುಗೊಳ್ಳಬೇಕು ಅಂತಕ್ಕಂಥದ್ದು, ಈ ರೀತಿ ನಾನಾ ಕನಸುಗಳನ್ನ ಕಟ್ಕೊಂಡು ಯಾರು ಯಾವ ಕಸುಬು ಕುಲ ಕಸುಬುಗಳನ್ನ ನಿರ್ವಹಿಸ್ತಾ ಇರ್ತಾರೆ, ಅವರದೇ ಆದಂಥ ಅವ್ರಿಗೆ ಒಂದು ಒಟ್ಟಿಗೆ ಒಂದು ಕಡೆ ವಾಸ ಮಾಡ್ತಕ್ಕಂಥ ರೀತಿಯಲ್ಲಿ ಬೀದಿಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಏನು ಕೆಂಪೇಗೌಡರು ಸ್ಥಾಪನೆ ಮಾಡಿದ್ರು ಬೆಂಗಳೂರು ನಗರವನ್ನ ಬೆಂದಕಾಳೂರು ಅಂತೇಳಿ ಹಿಂದೆ ಎಲ್ಲರೂ ಕರೀತಾ ಇದ್ದಂಥದ್ದು. ಆ ಬೆಂದಕಾಳೂರು ಬ್ಯಾಂಗ್ಳೂರು ಅಂತ ಆಯ್ತು, ನಂತರ ಈಗ ಮತ್ತೆ ಬೆಂಗಳೂರು ಅಂತ ಮತ್ತೆ ನಾವು ಇದು ಕರಿ ಕರೆಯಲ್ಪಡ್ತಾ ಇದೆ. ನಾವು ನೀವು ಇವಾಗ ನೋಡ್ತಾ ಇದ್ದೀವಿ ಏನು ಯಾವ ರೀತಿ ನನಗೆ ನೆನಪಿದ್ದಂಗೆ ನಾನು ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡೋಕ್ಕೆ first P U C second P U C ವ್ಯಾಸಂಗ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರು ವಿಸ್ತೀರ್ಣ ಎಷ್ಟಿತ್ತು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತು ನಾಲ್ಕನೇ ಇಸ್ವಿಯಿಂದ ಎಂಬತ್ತಾರನೇ ಇಸ್ವಿವರೆಗೂ ನಾನು ಸೈಕಲ್ ತುಳ್ಕೊಂಡು ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿದ್ದೆ. ಅವತ್ತು ಯಾವ ರೀತಿ ವಾಹನ ದಟ್ಟಣೆ ಇತ್ತು, ಇವತ್ತು ಯಾವ ರೀತಿ ವಾಹನ ದಟ್ಟಣೆ ಇದೆ, ಯಾವ್ಯಾವ ಪ್ರದೇಶಗಳು ಅವತ್ತು ಜನನಿಬಿಡ ಪ್ರದೇಶಗಳಾಗಿತ್ತು, ಹೊಸ ಬಡಾವಣೆಗಳು ನಿರ್ಮಾಣ ಆಗಿದ್ದಂಥದ್ದನ್ನ ಇವತ್ತು ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ ಪ್ರತ್ಯೇಕವಾಗಿ ಬೆಂಗಳೂರು ಒಂದೊಂದು ಭಾಗನೂ ಒಂದು ವಿಶೇಷತೆ ವಿಶೇಷತೆ ಇರ್ತಕ್ಕಂಥ ಭಾಗ. ಬಹುಶಃ ಈ ರೀತಿಯಾಗಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು ಯಾವುದೇ ನಗರ ಬಹುಶಃ ನಮ್ಮ ದೇಶದಲ್ಲಿ ಆ ರೀತಿ ಆಗುವಂಥದ್ದಕ್ಕೆ ದೆಹಲಿ ಮತ್ತು ಮುಂಬೈ ಹೊರತುಪಡಿಸಿದ್ರೆ ಇನ್ನ ನಂತರ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ಬೆಂಗಳೂರು. ಈ ಒಂದು ಕನಸನ್ನ ಕಂಡಿದ್ದಂಥವರು ನಾಡಪ್ರಭು ಕೆಂಪೇಗೌಡರು. ಇದನ್ನ ನಾವು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ಕೆಂಪೇಗೌಡರ ಕನಸಿನ ಬೆಂಗಳೂರು ಇವತ್ತು ಒಂದು ಕೋಟಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ನಗರವಾಗಿ ಹೊಮ್ಮಿದೆ. ನಾವು ಬೇರೆ ಬೇರೆ ವಿದೇಶಗಳಲ್ಲಿ ಏನೇನೋ ಮೂಲಭೂತ ಸೌಲಭ್ಯಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇದೆ, ಬಹುಶಃ ಅದೆಲ್ಲ ಇವತ್ತು ಬೆಂಗಳೂರಿನಲ್ಲಿ ಇವತ್ತು ನೋಡುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇದೆ. ಇತ್ತೀಚೆಗೆ ನಾನು ಬೆಂಗಳೂರಿನಲ್ಲಿ ಒಂದು ಯಾವುದೋ ಒಂದು ತಂಡ ಬಂದಿತ್ತು, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ತಂಡ ಬಂದಿತ್ತು. ಆ ತಂಡದ ಜೊತೆಯಲ್ಲಿ ನಾನು ಅಲ್ಲಿ ಸತ್ಯಸಾಯಿ ಬಾಬಾ ಆಸ್ಪತ್ರೆ ಭಾಗದಲ್ಲಿ ಆ ಕಡೆ ಪ್ರದೇಶದಲ್ಲಿ ಇದ್ವಿ ನಾವು. ಮಧ್ಯ ಬೆಂಗಳೂರಿಗೆ ಬರಬೇಕಾಗಿತ್ತು. ಹೇಗೆ ನಾವು ಕಾರಲ್ಲಿ ಹೊರಟ್ರೆ ಒಂದು ಒಂದು ಕಾಲು ಗಂಟೆ ಪ್ರಯಾಣ ಆಗುತ್ತೆ ಅಂತ ಹೇಳಿ ಎದುರುಗಡೆನೆ ಮೆಟ್ರೋ ಇತ್ತು, ಮೆಟ್ರೋ ಸ್ಟೇಷನ್. ನಾವು ಅವ್ರನ್ನೆಲ್ಲ ವಿದೇಶದಿಂದ ಬೇರೆ ಬೇರೆ ದೇಶಗಳಿಂದ ಬಂದಂಥವ್ರನ್ನ ಕೂಡ ಜೊತೆಯಲ್ಲಿ ಕರ್ಕೊಂಡು ಮೆಟ್ರೋಲ್ಲಿ ಪ್ರಯಾಣ ಮಾಡಿದ್ವಿ. ಮೂವತ್ತೈದು ನಿಮಿಷಕ್ಕೆ ನಾವು ಸೆಂಟ್ರಲ್ ಕಾಲೇಜು ಸಮೀಪ ಇರ್ತಕ್ಕಂಥ ವಿಶ್ವೇಶ್ವರಯ್ಯ ನಿಲ್ದಾಣಕ್ಕೆ ಬಂದು ತಲುಪಿಟ್ವಿ, ವಿಧಾನಸೌಧಕ್ಕಿಂತ ಒಂದು ಸ್ಟೇಷನ್ ಮುಂಚೆ.
ಅಂದ್ರೆ ಯಾವ ರೀತಿ ಮೂಲಭೂತ ಸೌಲಭ್ಯಗಳು ನಾವು ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಕೆಂಪೇಗೌಡರು ಎಲ್ಲೆಲ್ಲಿ ಸ್ಥಾಪನೆ ಮಾಡಿದ್ರು ನಾಲ್ಕು ದಿಕ್ಕುಗಳಲ್ಲಿ, ಅದೆಲ್ಲ ಇವತ್ತು ಮಧ್ಯ ಬೆಂಗಳೂರು ಆಗೋಗಿದೆ. ಜಯನಗರದಲ್ಲಿ ಇರ್ಬೋದು, ಬೇರೆ ಬೇರೆ ಈ ಕಡೆ ಮೇಕ್ರಿ ಸರ್ಕಲ್ ಹತ್ರ ಇರ್ಬೋದು, ಇನ್ನು ಬೇ ರಾಜಾಜಿನಗರದ ಹತ್ರ ಇರ್ಬೋದು, ಈ ಕಡೆ ಎಲ್ಲ ಕಡೆ ಎಲ್ಲೆಲ್ಲಿ ಇವತ್ತು ಆ ಸ್ತಂಭಗಳನ್ನು ಹಾಕಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಬಹಳ ಹೆಸರು ಗಳಿಸಿರ್ತಕ್ಕಂಥದ್ದು ನಮ್ಮ ಬೆಂಗಳೂರಿನ ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಅದಕ್ಕೆ ಹೆಸರು ಯಾರ್ದು? ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಕ್ಕಂಥ ಹೆಸರನ್ನು ಕೊಟ್ಟಿದ್ದೀವಿ. ಕಾರಣ ಕೆಂಪೇಗೌಡರ ಕೊಡುಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಈ ಒಂದು ಬೆಂಗಳೂರಿನ
ಒಕ್ಕಲಿಗರ ಪರಮೋಚ್ಚ ನಾಯಕ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ವೇದಿಕೆಯಲ್ಲಿರೋ ಇವತ್ತು ಈ ಮಟ್ಟದಲ್ಲಿ ಇದ್ದೀನಿ ಅಂದ್ರೆ ನನ್ನ ಋಣ ಕೊನೆಯವರೆಗೂ ಅವ್ರ ಮೇಲೆ ಇರುತ್ತೆ. ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕೇಶವ ಸಾಧಿಸ್ಬೇಕು ಅಂತ ಹೇಳ್ತೀವಿ. ಈ ಪ್ರಪಂಚದ ಗ್ರೇಟೆಸ್ಟ್ ಸರ್ವಿಸ್ ಯಾವುದು ಅಂದ್ರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು. ಆ ಕೆಲಸ ನಮ್ಮ ಯಂಗ್ಸ್ಟರ್ಸ್ ಎಲ್ಲರೂ ಮೊದಲು ಚೆನ್ನಾಗಿ ಮಾಡಬೇಕು. ಎರಡನೇದು ಸರಸ್ವತಿ ದೇವಿಯನ್ನ ಒಲಿಸ್ಕೋಬೇಕು. ನಂತರ ನಾವು ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಬೇಕು. ನಮ್ಮ chickaballapura ಜಿಲ್ಲೆಗೆ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕೊಡುಗೆ ಅಪಾರವಾದದ್ದು, ಬೆಲೆ ಕಟ್ಟಕ್ಕಾಗಲ್ಲ. ಅದು ನಮ್ಮ ಎಂ ಸಿ ಎಸ್ ಸಾಹೇಬರ ತಂದೆಯವರು ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಆದಾಗಿಂದ, ನಂತರ ಅವ್ರ ತಂದೆಯವರು, ಅವ್ರ ಕುಟುಂಬ ಅನ್ಕಂಡೀಷನಲಿ ಬಹಳಷ್ಟು ಕೆ ಬಿ ಪಿಳ್ಳಪ್ಪನವರ ಕೊಡುಗೆ ಖಂಡಿತವಾಗೂ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅಷ್ಟೇ ಯಾಕೆ ನಮ್ಮ ಪೆರೇಸಂದ್ರದ ಹಿರಿಯರು ಕೇಶವರೆಡ್ಡಣ್ಣವರು ಏನಿದ್ದಾರೆ ಸಂಸದರ ತಂದೆಯವರು, ಅವ್ರ ಕೊಡುಗೆನೂ ಈ ಸಮಾಜಕ್ಕೆ ಬಹಳಷ್ಟಿದೆ. ನಾನು ಅವ್ರ ಕೊಡುಗೆಯನ್ನು ಸ್ಮರಿಸ್ತೇನೆ. ಆ ಎಲ್ಲರೂ ಒಗ್ಗಟ್ಟಾಗಿ ಸಮುದಾಯದವರು ಬಹಳಷ್ಟು ಕೊಡುಗೆ ನಮ್ಮ ಕ್ಷೇತ್ರಕ್ಕಿದೆ. ನಂತರ ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು ಇಪ್ಪತ್ತೈದು ವರ್ಷಗಳ ಕಾಲ ಸತತವಾಗಿ ಇವತ್ತು ಗೌರಿಬಿದನೂರ ಕಡೆ ಗುಡಿಬಂಡೆ ಭಾಗಕ್ಕೆ ಹೋದ್ರೆ ಅವ್ರು ಮಾಡಿರೋ ಅಭಿವೃದ್ಧಿ ನಿಜವಾಗ್ಲೂ ಆ ರೋಡ್ಸ್ ಇಂದ ಹಿಡಿದು ಆ ವಾಟದಸಳ್ಳಿ ಕೆರೆಯಿಂದ ಸರ್, ಅವತ್ತು ಗೌರಿಬಿದನೂರು ಕಾರ್ಯಕ್ರಮಕ್ಕೆ ಹೋದಾಗ ತಮ್ಮ ಅಭಿವೃದ್ಧಿ ನಾನು ಕಂಡೆ ಸರ್. ಇಪ್ಪತ್ತೈದು ವರ್ಷ ಅವರು. ನಂತರ ಇವತ್ತು ನಾನು ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು, ಬಹಳಷ್ಟು ಜನ ಹಿರಿಯರು ಮತ್ತೆ ಒಕ್ಕಲಿಗ ಸಮುದಾಯದವರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾಗೋದ್ರಲ್ಲಿ ಯಶಸ್ವಿ ಆಗಿದ್ದೀನಿ ಅಂತ ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು ನನಗೋಸ್ಕರ, ನನ್ನ ಗೆಲುವಿಗೋಸ್ಕರ ಶ್ರಮಿಸಿದ್ದಾರೆ. ಅವ್ರ ಪ್ರತಿಯೊಬ್ಬರಿಗೂ ನಾನು ಅಭಿನಂದಿಸಕ್ ಬಯಸ್ತೇನೆ. ಖಂಡಿತವಾಗೂ ನಿಸ್ವಾರ್ಥವಾಗಿ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಯಳವಳ್ಳಿ ರಮೇಶ್ ಅಣ್ಣವ್ರು ಇದ್ದಾರೆ, ಬಚ್ಚೇಗೌಡ ಅವರ ಕಾಂಟ್ರಿಬ್ಯೂಷನ್ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅವರ ಕಾಂಟ್ರಿಬ್ಯೂಷನ್ ಸಾಕಷ್ಟಿದೆ. ಹತ್ತು ಎಕರೆ ಬರೆದು ಕೊಟ್ಟರು. ಇವತ್ತು ಆ ಹತ್ತು ಎಕರೆ ಸಪೋಸ್ ಇದ್ದಿದ್ರೆ ಒಂದು ನಲವತ್ತೈವತ್ತು ಕೋಟಿ ಆಸ್ತಿ ಅದು. ಅವತ್ತು ಅನ್ಕಂಡೀಷನಲಿ ಅದು ಸರ್ಕಾರಿ ಶಾಲೆಗೆ ಬರೆದಿದ್ದಾರೆ. ಅವ್ರ ತಾತನವರ ಕಾಂಟ್ರಿಬ್ಯೂಷನ್ ಸ್ಮರಿಸ್ತೇನೆ ಸರ್. ಎಲ್ಲ ಒಕ್ಕಲಿಗ ಸಮುದಾಯದ ಮುಖಂಡರು, ಹಿರಿಯರಿದ್ದೀರಾ ಸ್ವಾಮೀಜಿ.
ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಬೇಕು. ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್. ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊಲ್ಲಡಿ ಪಂಚಾಯತಿಯಲ್ಲಿ ಇಟ್ಟಮಡು ಅಂತ ಒಂದು ಹಳ್ಳಿಗೆ ಹೋದೆ ಸರ್. ಹಳ್ಳಿಗೆ ಹೋಗ್ತಿದ್ದಂಗೆ ಎಂಟ್ರೆನ್ಸ್ ಅಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು ಮಗಳು, ಶಾಸಕರೇ, ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ನಾವು ನಲವತ್ತರಿಂದ ಐವತ್ತು ಒಕ್ಕಲಿಗ ಸಮುದಾಯದ ಮನೆಗಳಿದೆ, ಆದ್ರೆ ಯಾರು ದಾರಿ ಬಿಟ್ಟಿಲ್ಲ, ಜಸ್ಟ್ ಒಂದ್ ಎರಡಡಿ ದಾರಿ ಇದ್ರೆ ಹೆಚ್ಚೆಚ್ಚು, ನೀವು ದಾರಿ ಮಾಡ್ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಾನು ನಿಮ್ಮನ್ನ ಕಳಿಸೋದೇ ಇಲ್ಲ ಅಂತ ಹಠಕ್ಕೆ ಬಿದ್ರು. ನಾನು ಅವತ್ತು ಕೂತು ನಲವತ್ತೈದು ಸರಿಸುಮಾರು ಮನೆಗಳು ಅಂದ್ರೆ ತೋಟಗಳು, ಆದ್ರೆ ಯಾರು ದಾರಿ ಬಿಡಕ್ಕೆ ಒಪ್ತಿರ್ಲಿಲ್ಲ, ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು. ಸತತವಾಗಿ ಎರಡು ದಿನಗಳ ಕಾಲ ಐದಾರು ಜನನ ಮನವೊಲಿಸಿ ಒಪ್ಪಿಸಿ ಇವತ್ತು ಎರಡು ಕಿಲೋಮೀಟರ್ ಹೊತ್ಕೊಂಡ್ ಬರ್ಬೇಕಾಗಿತ್ತು ಏನಾದ್ರು ಅಂದ್ರೆ ಟೂ ವೀಲರ್ ಹೋಗೋಕ್ಕೂ ಕಷ್ಟ ಆಗ್ತಿತ್ತು. ಅಂತ ಕಡೆ ಸತತವಾಗಿ ಎರಡು ದಿನ ಪ್ರಯತ್ನ ಪಟ್ಟು ನಲವತ್ತೈದು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಮತ್ತು ಒಂದು ನೂರು ಎಕರೆಗೆ ಹತ್ತತ್ರ ದಾರಿ ಆಗುವಾಗೆ ನಿನ್ನೆ ತಾನೇ ಆ ಕೆಲಸನೂ ಮುಗೀತು. ಸೊ ಇವತ್ತು ಅಷ್ಟು ಜನ ಅಷ್ಟು ಕುಟುಂಬಗಳವರು ಈಗ ಅವರು ನಿನ್ನೆ ಹೋಗಿದ್ದೆ ನಾನು, ನಾಳೆ ಅದು ಟೇಪ್ ಕಟ್ಟಿಂಗ್ ನಾಳೆ ಅಥವಾ ನಾಳಿದ್ದು ರಸ್ತೆ ಇಮಿಡಿಯೇಟ್ ಆಗಿ ಒಂದು ಹದಿನೈದು ಲಕ್ಷ ವೆಚ್ಚದಲ್ಲಿ ರಸ್ತೆನೂ ಹಾಕಿಸ್ದೆ. ಮೆಟ್ಲಿಂಗ್ ರೋಡ್ ಒಂದು ಒಂದೂವರೆ ಕಿಲೋಮೀಟರ್, ಮಿಕ್ಕಿದ್ದು ಸಿ ಸಿ ರೋಡು. ಸೊ ಅಷ್ಟು ಕುಟುಂಬಗಳವ್ರು ಒಂದೇ ಮಾತು ಹೇಳಿದ್ರು, ಈ ರಸ್ತೆಯಿಂದ ಅಟ್ಲೀಸ್ಟ್ ನಾವು ಈ ಹೂವು ಬೆಳೆದ್ರೆ ಏನಾದ್ರು ಬೆಳೆದ್ರೆ ತಗೊಂಬರಕ್ಕಾಗುತ್ತೆ ಅಂತ. ಸೊ ನಾನು ಎಲ್ಲೆಲ್ಲಿ ಒಕ್ಕಲಿಗ ಸಮುದಾಯದ ಮನೆಗಳು ಅಭಿವೃದ್ಧಿಗೆ ನಾನು ಖಂಡಿತವಾಗೂ ಶ್ರಮಿಸ್ತಿದ್ದೀನಿ. ನಾನು ಆನೆ ಮಡುಗು ಅಂತ ಮತ್ತೊಂದು ಊರಿಗೆ ಹೋಗಿದ್ದೆ, ಹನ್ನೆರಡು ಮನೆಗಳಿತ್ತು ಒಕ್ಕಲಿಗ ಸಮುದಾಯದ್ದು. ಅವರೊಂದು ಹೇಳಿದ್ರು, ಸರ್ ತೋಟಕ್ಕೆ ಹೋಗಕ್ಕೆ ದಾರಿ ಸಮಸ್ಯೆ ಆಗಿದೆ ಸರ್ ಅಂತ. ಅದೇ ಊರಲ್ಲಿ ನಮ್ಮ ಹುಡುಗ ಶ್ರೀಧರ್ ಅಂತ ಒಕ್ಕಲಿಗ ಸಮುದಾಯದ ಹುಡುಗ, ಆವತ್ತೇ ಹತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿ ಆ ತೋಟಕ್ಕೆ ಹೋಗೋ ಹನ್ನೆರಡು ಮನೆಗಳಿಗೆ ಅನುಕೂಲ ಆಗಲಿ ಅಂತ ಈಗಾಗಲೇ ರಸ್ತೆ ಹಾಕ್ಸಿದ್ದೀನಿ ನಾನು. ಇದು ಎರಡನೇ ಇಂಪ್ಯಾಕ್ಟು. ಮೂರನೇದು, ನಾನು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಹಿರೇನಾಗವಲ್ಲಿಗೆ ಹೋದೆ ಸರ್. ಹಿರೇನಾಗವಲ್ಲಿಗೆ ಹೋದ್ರೆ ಏನಾಗ್ತಿತ್ತು, ಊರಲ್ಲಿ ತೋಟಗಳಿಗೆ ಟ್ರ್ಯಾಕ್ಟರ್ ಹೋಗಕ್ಕಾಗ್ತಿರಲಿಲ್ಲ, ಬೆಳೆ ಬೆಳೆದ್ರೆ ಕನಿಷ್ಠ ಒಂದು ಕಿಲೋಮೀಟರ್. ಇದು ಟ್ವೆಂಟಿ ಇಯರ್ಸ್ ಇಂದ ಪ್ರಾಬ್ಲಮ್ ಇತ್ತು ಸ್ವಾಮೀಜಿ, ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು. ನಾನು ಹೋಗಿ ಎಲ್ಲರನ್ನ ನಾಲ್ಕು ಜನ ಮುಖಂಡರು, ಒಕ್ಕಲಿಗ ಸಮುದಾಯದ ಮುಖಂಡರು, ಯಾರು ದಾರಿ ಬಿಡಕ್ ರೆಡಿ ಇರಲಿಲ್ಲ. ನಾನು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಮನವೊಲಿಸಿ ನಾಲ್ಕು ಜನ ಮುಖಂಡರ ಮನೆಯಲ್ಲಿ ಕೂತು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಒಬ್ಬೊಬ್ರ ಮನೆಯಲ್ಲಿ ಕೂತಿ ಒಪ್ಸಿ ಆವತ್ತೇ ಸರ್ವೆ ಮಾಡಿಸಿ ಜೆ ಸಿ ಬಿ ತಗೊಂಡು ಇವತ್ತೊಂದು ಮೂವತ್ತು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಅವರ ತೋಟಕ್ಕೆ ದಾರಿ ಆಗಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀನಿ. ಆ ದಾರಿ ಯಶಸ್ವಿಯಾಗಿ ರೂಪಿಸಿದೆ. ಮತ್ತೆ ನಾನು ನನ್ನ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಒಕ್ಕಲಿಗ ಯುವತಿಗೆ ಅಲ್ಲಿ ಅವರಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ನಂತರ ನಂದಿ ಸ್ಟೇಷನ್ ಅಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಒಕ್ಕಲಿಗ ಸಮುದಾಯದ ಯುವಕನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಲ್ಲ ಸಮುದಾಯದವರು ಜೊತೆಯಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕಾಂಟ್ರಿಬ್ಯೂಷನ್ ತುಂಬಾ ದೊಡ್ಡದಿದೆ. ನಾನು ಕೆಂಪೇಗೌಡರನ್ನ, ಎಲ್ಲ ಮುಖಂಡರನ್ನ ನಾನು ತಮ್ಮ ಆಶೀರ್ವಾದವನ್ನು ಬಯಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದೆ ನಾನು ಇಷ್ಟು ದೂರ ಬರೋಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಆಶೀ ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ನಿಮ್ಮ ಸಮುದಾಯದ ಗೆಲುವಿಗೆ, ಯಶಸ್ಸಿಗೆ ಮತ್ತೊಂದು ಸ್ವಾಮೀಜಿ, ನಾನು ಒಂಬತ್ತು ಸಾವಿರ ಮಕ್ಕಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದರಲ್ಲಿ ಸಾವಿರದ ಏಳುನೂರು ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಮನೆ ಹತ್ರನೇ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅಂಗರೇಟ್ನಳ್ಳಿ ಪಂಚಾಯಿತಿ, ಈ ಕಡೆ ಕಸಬಾ ಅಲ್ಲಿ ಏಳ್ನೂರು ಎಂಟುನೂರು ಹೆಚ್ಚು ವಿದ್ಯಾರ್ಥಿಗಳಿಗೆ ಮನೆ ಬಳಿ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಎಲ್ಲರೂ ಯಾವುದು ಎಸ್ ಸಿ ಎಸ್ ಟಿ ಎಲ್ಲ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಬರ್ತಿದ್ದೀನಿ. ಎಲ್ಲ ಯಾಕೆಂದ್ರೆ ಎಲ್ಲರ ಆಶೀರ್ವಾದ ಇದ್ರೇನೆ ನಾನು ಈಗಾಗಲೇ ರಾಜಕೀಯಕ್ಕೆ ಅಂಬೆಗಾಲು ಇಡ್ತಿದ್ದೀನಿ. ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಪಡೆಯಕ್ಕೆ ಹೋದಾಗ ಅವರು ನನಗೆ ಕೆಲವು ಮಾರ್ಗದರ್ಶನ ಹೇಳ್ಕೊಟ್ರು, ಹೀಗೆ ಹೀಗೆ ನಡ್ಸ್ಕೊಂಡು ಹೋಗ್ಬೇಕು, ಹೀಗೆ ನಡಿಬೇಕು ಅಂತ. ಮತ್ತೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಸದಾ ನನಗೆ ಮಾರ್ಗದರ್ಶನ ಹೇಳ್ತಿರ್ತಾರೆ. ನಾನೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನನಗೆ ಬಹಳಷ್ಟು ಜನ ಶ್ರಮಿಸಿದ್ದಾರೆ. ನಮ್ಮ ನಂದಿ ಆಂಜನಪ್ಪಣ್ಣವರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ, ನಾನು ಅವ್ರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಬಹಳಷ್ಟು ಜನ ಹಿರಿಯ ಮುಖಂಡರು ನನ್ನ ಗೆಲುವಿಗೆ ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೆಲ್ಲ ಸ್ಮರಿಸ್ತಾ ನಾನು ಡಿ ಸಿ ಅವ್ರಿಗೊಂದು ಪುಟ್ಟ ಮನವಿ ಇದೆ ಸರ್. ನಾವು ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ ನಿಮಗೆ, ನಾನು ಮಿನಿಸ್ಟರ್ ಸರ್. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವರ ವಿಗ್ರಹ, ಇನ್ನೊಂದು ಕಡೆ ಗಾಂಧಿಯವರ ವಿಗ್ರಹ ಪ್ರತಿಷ್ಠಾಪಿಸಿ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತಮಗೆ ಬರೀತಾ ಇದ್ದೇನೆ. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕೆಂಪೇಗೌಡರದೊಂದು ವಿಗ್ರಹ, ವಾಲ್ಮೀಕಿ ಅವರದೊಂದು ವಿಗ್ರಹ ಪ್ರತಿಷ್ಠಾಪಿಸಬೇಕು ಅಂತ. ಯಾಕೆಂದ್ರೆ ಒಕ್ಕಲಿಗ ಸಮುದಾಯ, ವಾಲ್ಮೀಕಿ ಸಮುದಾಯ ಅತಿ ಹೆಚ್ಚು ಇದೆ ನನ್ನ ಕ್ಷೇತ್ರದಲ್ಲಿ. ದಯವಿಟ್ಟು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸೂಕ್ತ ಸ್ಥಾನದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನ, ವಾಲ್ಮೀಕಿಯವರ ಪ್ರತಿಮೆಯನ್ನ ಸ್ಥಾಪಿಸಬೇಕು ಅಂತ ವಿನಂತಿಸ್ತಾ ಮತ್ತೊಮ್ಮೆ ನಾನು ನಮ್ಮ ಕೃಷ್ಣ ಬೈರೇಗೌಡ ಸರ್, ನನ್ನ ಭರವಸೆಯ ನಾಯಕ ಡಿ ಕೆ ಶಿವಕುಮಾರ್ ಸರ್ ಅವ್ರನ್ನ ಸ್ಮರಿಸ್ತಾ, ಅವ್ರ ಭವಿಷ್ಯ, ಡಿ ಕೆ ಸಾಹೇಬ್ರ ಭವಿಷ್ಯ ಉಜ್ವಲ ಆಗ್ಬೇಕು, ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತ ಭಗವಂತನಲ್ಲಿ ಆಶಿಸ್ತಾ ಭಾಷಣ.